ಬೀದರ್ ಅಂಚೆ ಇಲಾಖೆ ವತಿಯಿಂದ ಬೀದರ್ನ ಖಾಸಗಿ ಶಿಕ್ಷಣ ಸಂಸ್ಥೆ ಸಭಾಂಗಣದಲ್ಲಿ 2023ರಿಂದ 24ನೇ ಸಾಲಿನಲ್ಲಿ ಅಂಚೆ ಇಲಾಖೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದವರನ್ನ ಗುರುತಿಸಿ ಅವರಿಗೆ ಡಿವಿಜನ್ ಲೆವೆಲ್ ಎಕ್ಸಲೆನ್ಸ್ ಅವಾರ್ಡ್ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಉತ್ತರ ಕರ್ನಾಟಕ ಸೇವಾ ಕ್ಷೇತ್ರದ ಅಂಚೆ ಇಲಾಖೆಯ ಡೈರೆಕ್ಟರ್ ಶ್ರೀಮತಿ ವಿ ತಾರಾ ಅವರು ಕಾರ್ಯಕ್ರಮ ಉದ್ಘಾಟಿಸಿ, ಜೊತೆಗೆ ಉತ್ತಮ ಸೇವೆ ಸಲ್ಲಿಸಿದ ಎಲ್ಲ ಅಂಚೆ ಇಲಾಖೆ ಕರ್ಮಚಾರಿಗಳಿಗೆ ಪ್ರಶಸ್ತಿ ನೀಡಿ ಪ್ರೋತ್ಸಾಹಿಸಿದರು. ಡಾಕ್ ಸೇವೆ ಜನಸೇವೆ ಆಗಿದೆ. ನಗರ ಪ್ರದೇಶ ಹಾಗೂ ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಮನೆ ಮನೆಗೂ ಅಂಚೆ ಸೇವೆ ಮುಟ್ಟಿಸುವುದೇ ಅಂಚೆ ಇಲಾಖೆಯವರ ಗುರಿಯಾಗಿದೆ ಎಂದು ವಿ ತಾರಾ ಅವರು ಮಾತನಾಡಿ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ವಿಮೆಗಳನ್ನ ಜನರಿಗೆ ಮುಟ್ಟುವಂತದ್ದು, ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಉಳಿತಾಯದ ಖಾತೆಗಳನ್ನು ತೆಗೆದು ಎಲ್ಲರೂ ಆರ್ಥಿಕವಾಗಿ ಸದೃಢರಾಗುವಂತೆ ಮಾಡುವುದು, ಅದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಲಾಗ್ತಾ ಇದೆ ಎಂದರು. ಜೊತೆಗೆ ಈ ತಿಂಗಳಿನಿಂದ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನ ಒಂದು ಗ್ಯಾಗ್ ಇನ್ಸೂರೆನ್ಸ್ ಬಗ್ಗೆ ಕೂಡ ಮಾಹಿತಿ ನೀಡಿದರು. ಸ್ಪೀಡ್ ಪೋಸ್ಟ್ ಪತ್ರಗಳನ್ನು ಜನರಿಗೆ ಅದೇ ದಿವಸವೇ ತಲುಪಿಸುವ ಪ್ರಯತ್ನ ಮಾಡಲಾಗ್ತಾ ಇದೆ. ಜೊತೆಗೆ ಪೋಸ್ಟ್ ಮ್ಯಾನ್ ಮೊಬೈಲ್ ಆಪ್ ಮೂಲಕ ಜನರಿಗೆ ಡೋರ್ ಸ್ಟೆಪ್ಗೆ ತಲುಪಿಸುವಂತದನ್ನ ಜನರಿಗೂ ಕೂಡ ಅದು ನೋಟಿಫೈ ಆಗಲಿದೆ. ಜನರು ಕೂಡ ತಮ್ಮ ಪಾರ್ಸಲ್ ಎಲ್ಲಿದೆ ಎನ್ನುವಂಥದ್ದನ್ನ ಅವರು ಕೂಡ ಪೋಸ್ಟ್ ಮ್ಯಾನ್ ಮೊಬೈಲ್ ಆಪ್ ಮೂಲಕ ಟ್ರ್ಯಾಕ್ ಮಾಡಬಹುದಾಗಿದೆ. ಜೊತೆಗೆ ಅಂಚೆ ಇಲಾಖೆಯಲ್ಲಿ ಒಳ್ಳೆಯ ಸೇವೆ ಜೊತೆಗೆ ಎಲ್ಲವೂ ಕೂಡ ಪಾರದರ್ಶಕ ರೀತಿಯಲ್ಲಿ ನಡೀತಾ ಇದೆ ಎನ್ನುವಂಥದ್ದನ್ನ ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಸೂಪರಿಂಟೆಂಡೆಂಟ್ ಆಫ್ ಬೀದರ್ ಪೋಸ್ಟ್ ಆಫೀಸ್ನ ಎಸ್ ಶ್ರೀಕಾರ್ ಅವರು ಮಾತನಾಡಿ, 2023ರಿಂದ 24ನೇ ಸಾಲಿನಲ್ಲಿ ಅಂಚೆ ಸೇವೆಯನ್ನು ಜನರಿಗೆ ಮುಟ್ಟಿಸುವ ಡಾಕ್ ಕರ್ಮಚಾರಿಗಳ ಸೇವೆ ಪ್ರಯತ್ನ ಉತ್ತಮ ಪ್ರದರ್ಶನವಾಗಿದೆ. ಉತ್ತರ ಕರ್ನಾಟಕ ವಿಭಾಗದಲ್ಲಿ ಕರ್ನಾಟಕ ಸರ್ಕಲ್ನಲ್ಲಿ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಬೀದರ್ ಅಂಚೆ ಇಲಾಖೆಯವರು ಉತ್ತಮ ಸೇವೆ ಪ್ರದರ್ಶನ ನೀಡಿದ್ದಾರೆ. ಅದಕ್ಕಾಗಿ ಶ್ರಮಿಸಿದ ಎಲ್ಲ ಅಂಚೆ ಇಲಾಖೆಯ ಕರ್ಮಚಾರಿಗಳಿಗೆ ಇವತ್ತು ಮೇಡಮ್ ವಿ ತಾರಾ ಅವರು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ವಿಜಯಕುಮಾರ್ ಬಿ ಪೋಲ್, ಶ್ರೀಮತಿ ಮಂಗಲಾ ಭಾಗವತ್ ಅವರು ಸೇರಿದಂತೆ ಅಂಚೆ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಒಂದು ಸಾಧನೆ ಮಾಡಿದ್ರು, ಒಂದು MTS ಸಾಧನೆ ಮಾಡಿದ್ರು, ಪೋಸ್ಟ್ಮನ್ ಸಾಧನೆ ಮಾಡಿದ್ರು, ABPM ಇರ್ಬೋದು. ನೀವು ಯಾರೇ ಒಬ್ರು ಏನೇ ಒಂದು ಸಾಧನೆ ಮಾಡಿ, ಸಣ್ಣ ಸಾಧನೆ ಆದರೂ ಕೂಡ ಅದನ್ನು ಪ್ರೋತ್ಸಾಹಿಸಿ ಅವರು ಪ್ರತಿಯೊಂದು ಸಲ ನಮ್ಮಲ್ಲಿ ನಮ್ಮ ಹತ್ರ ಶೇರ್ ಮಾಡ್ತಿದ್ರು. ನಮಗೆ ಗೊತ್ತು ಬೀದರ್ ಡಿವಿಷನಲ್ಲಿ ಏನು ನಡೀತಿದೆ ಅಂತ ಹೇಳಿ. ದಿವಸ ಡೌನ್ ಡೈಲಿ ಬೇಸಿಸ್ ಒಂದು ಸ್ಟೇಟಸ್ ಬರ್ತಾ ಇತ್ತು ನಮಗೆ. ಇದಕ್ಕೆಲ್ಲದಕ್ಕೂ ನಿಮಗೆ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ, because of SP.
ವಿತರಣೆ ಮಾಡಲಿಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. 2023-24 last financial ಇಯರಲ್ಲಿ ನೀವೆಲ್ಲರೂ ಬಹಳ ಸಾಧನೆಗಳನ್ನ ಅಚೀವ್ ಮಾಡಿದಿರಿ. ಈ ಒಂದು ಸಾಧನೆಗಳನ್ನ ಗುರುತಿಸಿ SP Bidar ಡಿವಿಷನ್ನವರು ನಿಮಗೆಲ್ಲ ಒಂದು ಅವಾರ್ಡ್ಸ್ನ ಕೊಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡ್ಕೊಂಡಿದ್ರು. PMG ಸಾಹೇಬರನ್ನ ಕರಿಬೇಕು ಅಂತ ಹೇಳಿ ಅವ್ರನ್ನು ಕೂಡ ಇನ್ವೈಟ್ ಮಾಡಿದ್ರು. ಅದು ಹೇಗೆ ಆಯ್ತು ಅಂತ ಹೇಳಿದ್ರೆ, ಅದು ನನ್ನ ಅದೃಷ್ಟಕ್ಕೆ ನಾನು ಬೇರೆ ಎನ್ಕ್ವೈರಿಗೇನೋ ಬಂದಿದ್ದೆ, ಹಾಗಾಗಿ ನನ್ನನ್ನು ಹಿಡಿದು ಹಾಕಿದ್ರು. ಆದರೆ ಇದು ನನ್ನ ಸೌಭಾಗ್ಯ ಮತ್ತು ನನ್ನ ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತ ತಿಳ್ಕೊಂಡು ಆ್ಯಂಡ್ ಈ ಒಂದು ಒಕೇಶನಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡಿ, ನಿಮ್ಮ ಜೊತೆ ಮಾತಾಡಿ, ನಿಮ್ಮ ಸಾಧನೆಗಳನ್ನ ಗುರುತಿಸಿ ಎಲ್ಲ ಸಾಧಕರನ್ನ ಇವತ್ತು ಕರೆಸ್ಕೊಂಡಿದ್ದಾರೆ. ಬಟ್ ನೀವೆಲ್ಲರೂ ಒಂದು 3%, 5% ಅಷ್ಟೆ. ಎಂಟೈರ್ ಬೀದರ್ ಪೋಸ್ಟಲ್ ಡಿವಿಷನ್ನ 295 BOs ಅಲ್ವಾ, 265 BOs, sorry, 265 BOs, 33 sub post offices ಮತ್ತು ಒಂದು ಹೆಡ್ ಪೋಸ್ಟ್ ಆಫೀಸ್, ಇವೆಲ್ಲರೂ ಸೇರಿ ಮಾಡಿರುವಂಥ ಸಾಧನೆ ಬೀದರ್ ಡಿವಿಷನ್ನ ಒಂದು ಸಾಧನೆಯಿಂದ ಉತ್ತರ ಕರ್ನಾಟಕ ಕ್ಷೇತ್ರದಲ್ಲಿ ನಾವೆಲ್ಲ ಕೊಡ್ತಾರೆ. ಅದರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ಕೇಳಿ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ನಾವು ನಮ್ಮ ಸೇವೆಗಳನ್ನ ಜನರಿಗೆ ಮುಟ್ಟಿಸ್ಬೇಕು, ಅದು ನಮ್ಮ ಉದ್ದೇಶ. ಸೊ ಸರ್ವಿಸ್ ಮೋಟೋ ಅನ್ನೋದು ನಮ್ಮಲ್ಲಿ ಏನಿದೆ ಅದು ಬಹಳ ಒಂದು ಹೈಯೆಸ್ಟ್ ಲೆವೆಲಲ್ಲಿ ನಾವು ಕಸ್ಟಮರ್ಸ್ಗೆ ಸರ್ವಿಸ್ನ ಮುಟ್ಟಿಸುವಂಥ ಪ್ರಯತ್ನ ಪ್ರತಿ ದಿನ ಪ್ರತಿ ಕ್ಷಣ ನಾವು ಡ್ಯೂಟಿಲಿ ಇರಬೇಕಾದ್ರೂ ಮಾಡಬೇಕು. ಆಫ್ the duty ಎಲ್ಲಿದ್ರು ನಮ್ಗೆ ಯಾರು ಸಿಕ್ಕಿದ್ರು ನಮ್ಮ ಅಂಚೆ ಸೇವೆಗಳ ಬಗ್ಗೆ ನೀವೆಲ್ಲರೂ ಹೇಳ್ತಾನೆ ಇರ್ತೀರಿ. ಇನ್ನೂ ಹೇಳಬೇಕು ಅಂದರೆ IPPP accounts ನೀವೆಲ್ಲರೂ you are all so very talented and ನಿಮ್ಮ DBT benefits, ಸರ್ಕಾರದಿಂದ ಏನೊಂದು DBT benefits ಬರುತ್ತೆ ಅದನ್ನು ಕೂಡ ನೀವು ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತಾ ಇದ್ದೀರಿ. This is the best service given by postal department to the public. ನಮ್ಮ IPPP AEPS ಏನು ಸರ್ವಿಸಸ್ ಕೊಡ್ತಾ ಇದ್ವಿ, that is the best service ಅಂತ ಎಲ್ಲರ ಜನಗಳ ಒಂದು ಒಪಿನಿಯನು ಕೂಡ ಇದೆ, ಮತ್ತು ನಮಗೂ ಕೂಡ ಒಂದು ಸಮಾಧಾನಕರವಾದಂಥ ಒಂದು ಕಾರ್ಯ ಅದು ಅಂತ ಹೇಳ್ಬೋದು. ಇದಲ್ಲದೇ ಈಗ coming to staff welfare, post ಆಫೀಸಲ್ಲಿ ನಿಮಗೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಸ್ ಅದನ್ನು ಎನ್ಶೂರ್ ಮಾಡ್ಕೋಬೇಕಾಗಿರೋದು ಪೋಸ್ಟ್ ಮಾಸ್ಟರ್ಗಳು.
ರೋಡ್ ಆಕ್ಸಿಡೆಂಟ್ ಸಾಯ್ತಾರ ಅಂತಂದ್ರೆ ಇದಕ್ಕೆ ಜಾಸ್ತಿ ಎಲ್ಲರೂ ಗಾಡಿ ನಡೆಸ್ತಾರೆ, ಇದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ಲಿಲ್ಲ, ಹೌದಾ? ಕೋವಿಡ್-19 ಅದು ಸ್ವಲ್ಪ ಇದು ಆಗಿತ್ತು, ಅದರ ಸಲುವಾಗಿ ಸ್ವಲ್ಪ ನ್ಯೂಸ್ ನಲ್ಲಿ ಇತ್ತು, ಎಲ್ಲರೂ ಅನ್ಸ್ತಾ ಇದ್ರು. ಇದಕ್ಕೆ ಅಂಜಂಗಿಲ್ಲ. ಜನರಿಗೂ ಗೊತ್ತಿದ್ರ ಪ್ರಕಾರ ನಾನು ನಡೆಸಿನ ಗಾಡಿ ಹೆಂಗಿದ್ರು ಪರವಾಗಿಲ್ಲ, ನನ್ನ ಗಾಡಿ ನಾನು ಕರೆಕ್ಟ್ ನಡೆಸಿದ್ರೆ ಸಾಕು, ಆಕ್ಸಿಡೆಂಟ್ ಆಗಿಲ್ಲ. ಕೋವಿಡ್-19 ಎದಕ್ಕೆ ಅಂಜಿದ್ರು? ನಾ ಕುಂತಲ್ಲಿ ವೈರಸ್ ನನ್ನ ಬಳಿ ಬಂದದು, ಅದ ಕಡೆ ಅಂಜೋದು, ಎಲ್ಲಿಂದ ಬರ್ತದೇನು ಅಂತಂದು. So not only road accident ರೀ. ಆಕ್ಸಿಡೆಂಟ್ ಅಂತಂದ್ರೆ ನಾವು ಆಡೋ ಭಾಷೆನಲ್ಲಿ ಆಕ್ಸಿಡೆಂಟ್ ಅಂತಂದ್ರೆ ಬೈಕ್ ಆಕ್ಸಿಡೆಂಟ್, ಕಾರ್ ಆಕ್ಸಿಡೆಂಟ್ ಅಂತ ತಿಳಿತೀವಿ. ಆಕ್ಸಿಡೆಂಟ್ ಇಂಗ್ಲಿಷ್ ಮೀನಿಂಗ್ ಅಂತಂದ್ರೆ road accident plus anything happening to me without my knowledge, okay, and harming to my body is accident. So ಯಾರಾದ್ರೂ ಬಂದು ಹಿಂದಿಂದ ಬೇರೆಯವ್ರಿಗೆ ಹೊಡ್ಲಿಕ್ಕೆ ಬಂದ್ರೆ ನಿಮಗೆ ಏಟ ಬಿತ್ತು, it is an accident. Snake bite accident, ಮನೆಯಲ್ಲಿ ಬಿದ್ವಿ ಜಾರಿ, ಅದು ಕೂಡ ಆಕ್ಸಿಡೆಂಟ್, ಹೌದಾ? ಇವೆಲ್ಲ ಆಕ್ಸಿಡೆಂಟ್ ಮೀನಿಂಗ್ ಅಲ್ಲಿ ಬರ್ತವೆ. ಸೊ ಕವರೇಜ್ ಜಾಸ್ತಿ ಇದೆ ಆಕ್ಸಿಡೆಂಟ್ ಮೀನಿಂಗ್ ಅಲ್ಲಿ, ಸಾಕಷ್ಟು ಈವೆಂಟ್ಸ್ ಕವರ್ ಆಗ್ತವೆ, ಪ್ರೀಮಿಯಂ ಕಡಿಮೆ, ಸಮ್ ಇನ್ಶೂರ್ಡ್ ಜಾಸ್ತಿ. ಪ್ಲಸ್ ಬೆನಿಫಿಟ್ ಏನಂತಂದ್ರೆ, ಈಗ ನಾವು ನೀವಾ ಬುಪಾ ಕೊಟ್ಟಿದ್ರೆ ಅದರಲ್ಲಿ ಮೆಟರ್ನಿಟಿ ಕೂಡ ಕವರ್ ಆಗ್ತದೆ. ಅದೇ ಆದಿತ್ಯ ಬಿರ್ಲಾ ಅಂತ ಇದೆ, ಅದು ಕೊಟ್ಟಿದ್ರೆ ನಮಗ OPD ಕೂಡ ಕವರ್ ಆಗ್ತದೆ. ಸೊ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ನಲ್ಲಿ ನಾವೇನ್ ಹೆಲ್ತ್ ಇನ್ಶೂರೆನ್ಸ್ ನಲ್ಲಿನೇ ಇದು ಬರೋದು. ಸೊ 24 ಅವರ್ಸ್ ನಾವು ಗೌರ್ಮೆಂಟ್ ಅಂದ್ರೆ ಯಾವ್ದೋ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆದ್ರೆ, after 24 hours if you admit, means minimum 24 hours admit ಆಗಿದ್ರೆ ಮಾತ್ರ ಕವರೇಜ್ ಬರ್ತದೆ ಅದು. ಬಟ್ ಆದಿತ್ಯ ಬಿರ್ಲಾನಲ್ಲಿ OPD ಕೊಟ್ಟಿದ್ರೆ OPD ಇರ್ತದ ಅದ್ರಾಗ. ಸೊ 30,000 ತನಕ ಕವರೇಜ್ ಬರ್ತದೆ. ಸೊ ಫಾರ್ ಎಕ್ಸಾಂಪಲ್, ಏನಾದ್ರು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಯ್ತು, ಫ್ರಾಕ್ಚರ್ ಆಯ್ತು, ಹೋಗಿ ನಾನು
Subhash Reddy and Prabhu Joshi. The combination of these two fellows changed the scenario and history of the Bidar division during this financial year. They have got up night 12 o'clock night, started opening accounts in Pinnacle, continued the same up to 9 p.m. and could able to open 1000 plus accounts in single day in Pinnacle, madam. Please, Prabhu Joshi and Subhash Reddy, please stand up, madam will see. These two. Like that, I have to mention Bhalki subdivision here, madam. Bhalki subdivision was always lagging behind in earlier days. Suddenly, Mr. Eranna Badiger, IP Bhalki, with his staff, suddenly procured the Accounts over the field, madam. So that I convey my sincere thanks to Bidar Post HO Postman staff, one and all. Like this, if I forgot anybody, please excuse me. This is a collective effort. This is not one man show. Please continue the same tempo under the blessings of our Honorable DPS Madam. And as told by our Akshay Kamath, we are expecting many more such recognitions, awards in current financial year also. Thank you, thank you all.
ನನ್ನ ಹೆಸರು ವಿ ತಾರಾ, ಡೈರೆಕ್ಟರ್ ಪೋಸ್ಟಲ್ ಸರ್ವಿಸಸ್, ಉತ್ತರ ಕರ್ನಾಟಕ ಕ್ಷೇತ್ರ. ಇವತ್ತಿನ ದಿನ ಬೀದರ್ ಅಂಚೆ ವಿಭಾಗ ತಮ್ಮ ಸಾಧನೆಗಳನ್ನ ಗುರುತಿಸಿ ಏನೊಂದು ಪ್ರಶಸ್ತಿ ಪ್ರದಾನ ಒಂದು ಸಮಾರಂಭವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ಬಹಳ ಒಂದು ಶ್ರಮ ಇದೆ. ಸಣ್ಣ ಉಳಿತಾಯ ಖಾತೆಗಳನ್ನ ತೆರೆದು ಜನಗಳಿಗೆ ಆ ಸೇವೆಗಳನ್ನ ಮುಟ್ಟಿಸುವಂಥ ಒಂದು ದೊಡ್ಡ ಮಾತ್ರದಲ್ಲಿ ಪ್ರಯತ್ನ ನಡೆದಿದೆ. 2023-24ರಲ್ಲಿ ಇವರು ಅಂಚೆ ಸೇವೆಗಳನ್ನ ಜನಗಳಿಗೆ ಮುಟ್ಟಿಸುವಂಥ ಈ ಒಂದು ಪ್ರಯತ್ನ, ಈ ಒಂದು ಸಾಧನೆಗಳನ್ನ ಗುರುತಿಸಿ ಎಲ್ಲ ಅಂಚೆ ಸಾಧಕರಿಗೆ ಇವತ್ತಿನ ದಿನ ಪ್ರಶಸ್ತಿ ಪ್ರದಾನ ಒಂದು ದೊಡ್ಡ ರೀತಿಯಲ್ಲಿ ಸಮಾರಂಭವನ್ನು ನಡೆಸಿದ್ವಿ. ಈ ಒಂದು ಸಮಾರಂಭದ ಸಮಯದಲ್ಲಿ ಎಲ್ಲ ವಿಜೇತರು ಒಂದು ಏನು ಒಂದು ಸಂದೇಶವನ್ನು ತಗೊಂಡೋಗ್ತಿದ್ದಾರೆ ಅಂತ ಹೇಳಿದರೆ, ಡಾಕ್ ಸೇವಾ ಜನಸೇವಾ ಅಂದರೆ ವಿಮೆಗಳನ್ನು ಮುಟ್ಟಿಸುವಂಥದ್ದು, ಆದಷ್ಟು ರೂರಲ್ ಪಬ್ಲಿಕ್ಕಿಗೆ ಇನ್ಶೂರೆನ್ಸ್ನ ಕವರೇಜ್ ಮಾಡುವಂಥದ್ದು, ಮತ್ತು ಸಣ್ಣ ಉಳಿತಾಯ ಖಾತೆಗಳನ್ನ ಓಪನ್ ಮಾಡಿ ಎಲ್ಲರನ್ನೂ ಫೈನಾನ್ಷಿಯಲ್ ಇನ್ಕ್ಲೂಷನ್ನಲ್ಲಿ ತರುವಂಥ ಒಂದು ದೊಡ್ಡ ಮಾತ್ರದಲ್ಲಿ ಪ್ರಯತ್ನಗಳು ನಡೀತಾನೇ ಇದೆ. ಇದೇ ರೀತಿ ಎಲ್ಲ ಸರ್ವೀಸಸನ್ನು ನಾವು ಜನಗಳಿಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಬರ್ತೀವಿ. ಮತ್ತು ಇನ್ನು ಮುಂದೂ ಕೂಡ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಈ ಒಂದು ತಿಂಗಳಿಂದ ನಾವು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನ ಒಂದು ಗ್ಯಾಗ್ ಇನ್ಶೂರೆನ್ಸ್ ಅಂತ ಹೇಳ್ತೀವಿ. ಅದು ಆಕ್ಸಿಡೆಂಟಲ್ಲು ಮತ್ತು ಡೆತ್ ಇನ್ಶೂರೆನ್ಸಲ್ಲಿ ಒಂದು ಜಸ್ಟ್ 750 ರುಪೀಸನ್ನ ಪೇ ಮಾಡಿದ್ರೆ ಒಂದು ವರ್ಷಕ್ಕೆ 15 ಲಕ್ಷ ಅಷ್ಟು ಸಮ್ ಅಶ್ಯೂರ್ಡು ಇನ್ಶೂರೆನ್ಸ್ ಅಮೌಂಟು ಅವ್ರಿಗೆ ದೊರಕುತ್ತೆ. ಇದಕ್ಕೆ ಒಂದು ಎಲಿಜಿಬಿಲಿಟಿ ಅಂತ ಹೇಳಿದರೆ 18 ವರ್ಷದಿಂದ 65 ವರ್ಷವರೆಗೂ ಇವ್ರಿಗೆಲ್ರಿಗೂ ಎಲಿಜಿಬಿಲಿಟಿ ಇದೆ. ಎಸ್, ಯಾರಾದರೂ ಸರಿ ಈ ಒಂದು ಇನ್ಶೂರೆನ್ಸ್ನ ಪಡ್ಕೋಬೋದು. ಮತ್ತು ಸುಮಾರು ಒಂದು ಸೇವೆಗಳನ್ನ ಗುರುತಿಸಿ ಈಗ ಇವತ್ತಿನ ದಿನ ಒಂದು ಸ್ಪೀಡ್ ಪೋಸ್ಟ್ ಪತ್ರ ಬಂದಿದೆ. ಆ ಪತ್ರಗಳನ್ನು ಸೇಮ್ ಡೇ ವಿತರಣೆ ಮಾಡುವಂಥ ಒಂದು ಪ್ರಯತ್ನ, ಸೇಮ್ ಡೇ ಡೆಲಿವರಿಗೆ ಅದಕ್ಕೊಂದು ನಾವು ಪ್ಯಾರಾಮೀಟರ್ ಇಟ್ಕೊಂಡು ಅದಕ್ಕೂ ಕೂಡ ಅವ್ರಿಗೆ ಪ್ರಶಸ್ತಿಗಳನ್ನ ಕೊಡುವಂಥ ಒಂದು ವಾಡಿಕೆ ಇದೆ. ಮತ್ತು ಇನ್ನೊಂದು ಹೇಳಿದ್ರೆ, ಪೋಸ್ಟ್ ಮ್ಯಾನ್ ಮೊಬೈಲ್ ಆ್ಯಪ್ ಅಂತ ಒಂದು ನಮ್ಮ ಡೆಲಿವರಿ ಸ್ಟಾಫು, ನಮ್ಮ ಗ್ರಾಮೀಣ ಡಾಕ್ ಸೇವಕರು ಮತ್ತು ಪೋಸ್ಟ್ಮ್ಯಾನ್ ಡೆಲಿವರಿ ಸ್ಟಾಫು, ಇವರೆಲ್ಲರೂ ಸೇಮ್ ಡೇ ಡೆಲಿವರಿನ ಪೋಸ್ಟ್ಮ್ಯಾನ್ ಮೊಬೈಲ್ ಆ್ಯಪ್ ಮೂಲಕ ಒಂದು ಡೆಲಿವರಿನ ಮಾಡಿ ಇಂಡಿಯಾ ಪೋಸ್ಟ್ ಟ್ರ್ಯಾಕಿಂಗಲ್ಲಿ ಬರುವಂಥ ಒಂದು ಪ್ರಯತ್ನಕ್ಕೆ ಅವರೆಲ್ಲರೂ ಸುಮಾರು ವರ್ಷಗಳಿಂದ ತೊಡಗಿಸ್ಕೊಂಡಿದ್ದಾರೆ. 100% ಸೇಮ್ ಡೇ ಮಾಡಿ ಕಸ್ಟಮರ್ಸ್ಗೆ ವಿಸಿಬಿಲಿಟಿ ಇರಬೇಕು. ಇಂಡಿಯಾ ಪೋಸ್ಟ್ ಟ್ರ್ಯಾಕಿಂಗಲ್ಲಿ ಇವತ್ತು ನನ್ನ ಸ್ಪೀಡ್ ಪೋಸ್ಟ್ ಡಾಕ್ಯುಮೆಂಟ್ ಡೆಲಿವರಿ ಆಗಿದೆಯಾ, ಪಾರ್ಸಲ್ ಟ್ರ್ಯಾಕ್ ಮಾಡಿದ ಕೂಡಲೇ ಅವ್ರಿಗೆ ಗೊತ್ತಾಗಬೇಕು. ಇಲ್ಲಿ ಡೋರ್ ಸ್ಟೆಪ್ಪಲ್ಲಿ ಡೆಲಿವರಿ ಮಾಡಿದ ಕೂಡಲೇ ಅಪ್ಡೇಷನ್ ಮಾಡಿದಾಗ ಅದು ರಿಯಲ್ ಟೈಮ್ ಅಪ್ಡೇಷನ್ನ ಕಾಣಬಹುದು. ಸೊ ಇದೆಲ್ಲರ ಒಂದು ಈ ಒಂದು ಸೌಲಭ್ಯಗಳನ್ನ ನಮ್ಮ ಜನರಿಗೆ ನಾವು ಮುಟ್ಟಿಸುವಂಥ ಒಂದು ಪ್ರಯತ್ನಗಳ ಸತತವಾಗಿ ಮಾಡ್ತಾ ಬರ್ತಿದ್ದೀವಿ. ಇನ್ನು ಮುಂದೆ ಕೂಡ ಅಂಚೆ ಸೇವೆಗಳನ್ನ ಪ್ರತಿಯೊಬ್ಬರಿಗೂ ಮುಟ್ಟಿಸಿ ನಮ್ಮ ಒಂದು ಕರ್ತವ್ಯವನ್ನು ನಾವು ಮಾಡೋದು ಪ್ರಯತ್ನವನ್ನು ಯಾವಾಗಲೂ ಮುಂದುವರಿಸ್ತಾ ಇರ್ತೀವಿ. ಧನ್ಯವಾದಗಳು. ತಾರಾ.
मैं Superintendent of Post Offices, Bidar District. आज बहुत खुशी का प्रोग्राम है बीदर डिवीज़न में। डिवीज़न लेवल एक्सलेंस अवार्ड्स हमारा kind hearted Honourable Director of Postal Services Shrimati V Tara Madam IPOS दे दिया अच्छा प्रदर्शन करने वाला डाकघर कर्मचारी को। ये बीदर डिवीज़न में बहुत अच्छा प्रदर्शन देके नॉर्थ कर्नाटका रीजन में, बैंक कर्नाटका सर्किल में, पान इंडिया लेवल में बीदर अच्छा स्थान कमाया। ये स्थान के लिए as a Bidar Division Superintendent हम हर डाक कर्मचारी को, हर डाकघर एम्प्लॉय को बहुत बहुत बधाई देना चाहता हूँ। यह बहुत खुशी का मामला है। बीदर पोस्टल डिवीज़न बहुत बहुत अच्छा अच्छा insurance policies, door step service, IPPB bank के द्वारा, इंडियन पोस्ट पेमेंट बैंक के द्वारा दिव्यांगों को, ग्रामीण जनों को डोर स्टेप के पास सर्विस दे रहा है। अब ये बहुत खुशी का बात है। धन्यवाद। मेरा नाम श्रीकर बाबू। I am Superintendent of Post Offices, Bidar District. Thank you.